ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಳಗ್ಗೆ ಮಾರ್ನಿಂಗಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ಯಾರೀಸ್ Exhibition ನಡೀತಾ ಇದೆ ಒಂದು ಕಡೆ, ಹೋಗೋಣ ಬನ್ನಿ. ನಾನು ಹೋಗಿಲ್ಲ, ನಿಮಗೂ ಕರ್ಕೊಂಡು ಹೋಗ್ತೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಏನಾದರೂ ಮನೇಲಿ ತಿಂಡಿ ಮಾಡಬೇಕಲ್ವಾ, ಸೊ ಈಸಿಯಾಗುತ್ತೆ ಅಂತ ಒಂಚೂರು ಗೀ ರೈಸ್ ಮಾಡ್ಕೊತಾ ಇದ್ದೀನಿ. ಗೀ ರೈಸ್ನ ನಾವು ತೆಂಗಿನಕಾಯಿ ಹಾಲಾಕಿ ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಹಾಕಿದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ಯಾವುದೇ ತರಕಾರಿ ಗ್ರೇವಿ ಇಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಬಟ್ ಇಷ್ಟಪಡೋರಿಗೆ ತರಕಾರಿ ಗ್ರೇವಿ ಸಿಂಪಲಾಗಿ ಮಾಡಿಕೊಂಡ್ರೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಸಿಂಪಲಾಗಿ ಒಂದು ಚಿಕ್ಕದಾಗೆ ಒಂಚೂರು ಲೈಟಾಗಿ ಗೀ ರೈಸ್ ಮಾಡಿಕೊಂಡೆ. ಸೊ Exhibition ಎಲ್ಲಿ ನಡೀತಾ ಇದೆ, ನಾನು ಹೋಗ್ತಾ ಇದ್ದೀನಿ, ನಿಮಗೂ ತೋರಿಸ್ತೀನಿ ಏನೇನಿದೆ ಅಲ್ಲಿ ಅಂತ. ಸೊ ಬನ್ನಿ ಹೋಗೋಣ. ಇವಾಗ ನನ್ನ ಪುಟಾಣಿ ಸ್ಕೂಲ್ಗೂ ಬೇಕಲ್ವ, ಸೊ ಗೀ ರೈಸ್ ಮಾಡಿಬಿಟ್ಟು ಬಾಕ್ಸ್ಗೆ ಹಾಕ್ಬಿಟ್ಟು ಅವ್ನು ಬರೋ ಅಷ್ಟರೊಳಗೆ ಹೋಗಿ ಬರೋಣ ಅಂತ ಹೊರಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಅದಕ್ಕೂ ಮುಂಚೆ ನನ್ನ ಗೀ ರೈಸು ಹೇಗಿತ್ತು ಅಂತ ನೀವು ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. ನನಗಂತೂ ಸೂಪರಾಗಿತ್ತು ಗೀ ರೈಸು. ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತೀವಿ, ನನ್ನ ಪುಟಾಣಿನೂ ತಿನ್ನುತ್ತೆ. ಸ್ವಲ್ಪ ಮೆಣಸಿನ್ಕಾಯಿ ಕಡಿಮೆ ಹಾಕಿದ್ರೆ ಸಾಕು ಅವನಿಗಷ್ಟೇ, ಇಷ್ಟ ಆಗಿಬಿಡುತ್ತೆ. ಸೊ ಓಕೆ ಆಯ್ತಲ್ಲ, ತಿಂಡಿ ಆಯಿತು, ಹೊರಡೋಣ ಇವಾಗ. ಬೇಗ ಹೋಗಿ ಬೇಗ ಬರೋಣ. ಮಳೆಗಾಲ ಬೇರೆ ಅಲ್ವಾ, ಮಳೆ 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 ಸ್ಟಾರ್ಟ್ ಆಗ್ತಾ ಇರುತ್ತೆ ಅವಾಗವಾಗ.
ಫ್ರೆಂಡ್ಸ್, ಇಲ್ಲಿವರೆಗೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣೋ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನೋಡ್ಬೋದು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ನಾನಿವತ್ತು ಎಲ್ಲಿ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? HSR ಲೇಔಟಲ್ಲಿರೋ ಒಂದು ವೈಟ್ ಹೌಸ್, BDA complex ಹತ್ರ ಇರೋ ವೈಟ್ ಹೌಸಿಗೆ ಬಂದಿದ್ದೀನಿ. ಯಾಕಪ್ಪ ಅಂದರೆ ಇಲ್ಲಿ Silk sarees ನ ಸೇಲ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ ಅಂತೆ. ಇಲ್ಲಿ ಲೆನಿನ್, ಕಾಟನ್ ಪ್ರತಿಯೊಂದು ಸಿಗುತ್ತಂತೆ. ಸೊ ಏನೇನಿದೆ ಅಂತ ನೋಡೋಣ, ಒಳಗೆ ಬನ್ನಿ ಹೋಗೋಣ. ನೋಡ್ತಾ ಇದ್ದೀರಲ್ಲ, BDA complex ಪಕ್ಕ ವೈಟ್ ಹೌಸ್ ಅನ್ನೋ ಕಡೆ ನಮಗೆ ಸೇಲ್ ಹಾಕಿದ್ದಾರೆ. ಬಟ್ 19th ಇಂದ 28 ವರೆಗೂ ಅಷ್ಟೇ, 19th ಇಂದ 28 ಜುಲೈವರೆಗೂ ಅಷ್ಟೇ ನಮಗೆ ಇದು ಸೇಲ್ ಇರೋದು. ಮಾರ್ನಿಂಗ್ 11 o'clock ಇಂದ ನೈಟ್ 10 o'clock ವರೆಗೂ, ಆಲ್ಮೋಸ್ಟ್ 9 o'clock ವರೆಗೂ ಇರುತ್ತೆ ನಮಗೆ ಈ ಸೇಲು. ಸೊ ಬನ್ನಿ ಇವಾಗ ಒಳಗಡೆ ಯಾವ್ಯಾವ ತರ Silk sarees ಎಲ್ಲ ಇದೆ ನೋಡೋಣ. ಲೆನಿನ್ ಇದೆ ಅಂತೆ, ಜೊತೆಗೆ ಕಾಟನ್ ಎಲ್ಲ ಇದೆ ಅಂತ ಮೆನ್ಷನ್ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ಬನ್ನಿ ಹೋಗೋಣ.
1000.
ಇಲ್ಲಿ ನೋಡಿ, ನಮಗೆ ಬ್ಲೂ ಸ್ಯಾರಿ. ಇದು ಸೆಮಿ ಸಿಲ್ಕಾ, Pure ಸಿಲ್ಕಾ?
Pure silk.
Pure silk.
இந்தாங்க.
ಏನು ಪ್ರೈಸ್ ಇದೆ? ಹಾಲ್ ಮಾರ್ಕ್ ಇದೆಯಾ? ಎಷ್ಟು ಪ್ರೈಸ್?
எடுங்க, நான் பார்த்து தரேன்.
8,800. ಇಲ್ಲಿ ಇರೋ ರೇಟೇನಾ ಅಥವಾ ಡಿಸ್ಕೌಂಟ್?
Discount 7.
6 பண்ணலாம் மேடம்.
7. ಸೊ ಇಲ್ಲಿ 8,800 ಇದೆ, ಅವರು ಡಿಸ್ಕೌಂಟ್ ಹೋಗಿ 7,000ಗೆ ಹಾಕ್ಕೊಡ್ತಾರಂತೆ.
எல்லாமே ஒரே பேட்டர்ன் ஒரு ஒரு கலர் தான் நாங்கள் ஏன்னா எங்களோட தறி நாங்கள் 10 15 எல்லாம் போட மாட்டோம்.
ಪ್ಯೂರ್ ಸಿಲ್ಕ್ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿದೆ. ಬ್ಲೂ ಕಲರ್ಗೆ ನಮಗೆ ಗೋಲ್ಡನ್ ಸಿಲ್ವರ್ ಬಾರ್ಡರ್ ಬಂದಿದೆ.
ஒரு ஒரு தான் வரும், ஃப்ரெஷ்ஷாக வரும். இது வந்து நேற்று வந்து இவங்க யாரோ சேல்ஸ் பண்ணுறவங்களாங்க
ఇది ప్యూర్ సిల్క్.
ಇದನ್ನು ಪ್ಯೂರ್ ಸಿಲ್ಕ್.
ஷாப்பில், அவங்க வந்து 10 சாரி எடுத்துட்டு அவங்க அவங்களுக்கு 5 5 கொடுக்குறது ஃபைனல் 5
ಇದು ನೋಡ್ರಿ, ಬ್ರೌನ್ಗೆ ಪಿಂಕ್ ಬಾರ್ಡರ್ ಬಂದಿದೆ, ತುಂಬ ಚೆನ್ನಾಗಿದೆ.
கேட்டாங்களா, வேற கலர் காலி இது நல்லா இருக்கு.
ಇದು ಅಷ್ಟೇ ನಮಗೆ ಎಷ್ಟಿದೆ? 18,000 ಇದೆ.
ரொம்ப 18,000 ಡಿಸ್ಕೌಂಟ್ పోయి వచ్చింది.
18,000 ಮ್ಯಾಮ್ ಇದು? ಡಿಸ್ಕೌಂಟ್ ಹೋಗಿ ಡಿಸ್ಕೌಂಟ್ ಮಾಡಿಕೊಡ್ತಾರೆ ಇಲ್ಲಿ ಬಂದು ನಾವು ಡೈರೆಕ್ಟಾಗಿ ತೊಗೊಂಡ್ರೆ.
பண்ணி தான் நாங்கள் போடுவோம் கலர்லாம்.
ఇది
இது கட்டினீங்கன்னா ரொம்ப நல்லா இருக்கும்.
ವಾ, ಇದು ನೋಡ್ರಿ, ಪರ್ಪಲ್ಗೆ ನಮಗೆ ಸಿಲ್ವರ್ ಡಿಸೈನ್ ಬಂದಿದೆ, ರೆಡ್ ಕಲರ್ ಬಾರ್ಡ್ರು, ತುಂಬ ಚೆನ್ನಾಗಿದೆ. ಇದು ಪ್ರೈಸ್,
23 వచ్చింది.
ಇದ್ರ ಪ್ರೈಸ್ ಬಂದು ನಮಗೆ 24,000 ಇದೆ. ತುಂಬ ಚೆನ್ನಾಗಿದೆ. ಫಂಕ್ಷನ್ಸ್ಗೆ, ಮದುವೆಗೆ, ರಿಸೆಪ್ಷನ್ಸ್ಗೆಲ್ಲ ತುಂಬ ಚೆನ್ನಾಗಿದೆ.
24 పోయి ఇది எவ்வளோ வரும்?
5 6 16,000 வரும்.
డిస్కౌంట్ పోయి 16,000.
16,000. ಓಕೆ, 24,000 ಇದೆ ಆ್ಯಕ್ಚುಲಿ ಇದು, ಬಟ್ ಡಿಸ್ಕೌಂಟ್ ಎಲ್ಲ ಹೋಗಿ ನಮಗೆ 16,000 ಬರುತ್ತೆ ಈ ಸ್ಯಾರಿ.
24,000 டிஸ்கவுண்ட் போக 11,000.
ಇದು ಎಲ್ಲ ಪ್ಯೂರ್ ಸಿಲ್ಕೆ.
Pure silk.
Pure silk mark
ಇದು ಅಷ್ಟೇ ನಮಗೆ pure
Silk mark, silk
காமி, சில்க் மார்க் எடுத்து
silk,
mark కూడా
காமி.
pink golden border ಬಂದಿದೆ ಫುಲ್ಲು.
நோ சில்க்
సిల్క్ మార్క్ కూడా, సిల్క్ మార్క్ కూడా ఇస్తుంది.
ಸಿಲ್ಕ್ ಮಾರ್ಕ್ ಕೋಡು. ಓಕೆ, ನೋಡಿ, ನಮ್ಗೆ ಸಿಲ್ಕ್ ಮಾರ್ಕ್ ಕೋಡ್ ಇದೆ. ಸಿಲ್ಕ್ ಮಾರ್ಕ್ ಇದೆ ಅಂದರೆ ನಮಗೆ ಪ್ಯೂರ್ ಕಂಚಿ ಅಂತ ನಂಬೋದು. ಆಲ್ಮೋಸ್ಟು
நேற்று எடுத்துட்டாங்க சாரி. இப்போ இன்னைக்கு எக்ஸ்ட்ராவாக நீங்கள் காலி ஏன்னா நாங்களே வர வேண்டிய புது சாரி கிடையாது, எங்களுக்கு எக்ஸ்ட்ரா தான், இதுக்கு மேலே வராது.
ಪ್ಯೂರ್ ಕಂಚಿನೇ ಇರುತ್ತೆ ಸಿಲ್ಕ್ ಮಾರ್ಕ್ ಕೋಡ್ ಹಾಕಿದ್ರೆ ನಮಗೆ.
அடுத்த ஸ்டாலுக்கு தான் நாங்கள் மூவ் பண்ணுவோம். அதான் சொன்னனே, ஒருத்தர் 7 சாரி 8 சாரிக்கு மேலே எடுத்தாங்க. அவங்களுக்கு 5 5 இது பண்ணி கொடுப்பேன்.
ಇನ್ನು ಕಡಿಮೆ ಇದು
இந்த மாதிரி இது வராது. ஏன்னா இது வந்து லாங் பார்டர்
ಇದೇನು ಸ್ಯಾರಿ?
ఇది ప్యూర్ సిల్క్.
சாரி ஜாஸ்தி
ఇది సేమ్ రేట్.
ಓಕೆ, ಇದು ಅಷ್ಟೇ 22 ಇದೆ, ಅವರು ಡಿಸ್ಕೌಂಟ್ ಮಾಡಿಕೊಡ್ತಾರೆ ನಮಗೆ.
ட்ரை வாஷ் தான்.
ಫುಲ್ ರೆಡ್ಡು, ಸಿಲ್ವರ್ ಡಿಸೈನ್ ಬಂದಿದೆ, ಬಾರ್ಡ್ರ್ ಗೋಲ್ಡನ್ ಬಾರ್ಡ್ರ್, ತುಂಬ ಚೆನ್ನಾಗಿದೆ.
ஏன்னா பியூர்
ఇది సెమీ సిల్క్.
இது டபுள் வாஷ் வரும்.
Semi silk. ನಾನು ಎಲ್ಲದನ್ನು ಓಪನ್ ಮಾಡಿ ನಿಮಗೆ ತೋರ್ಸೋಕ್ಕಾಗಲ್ಲ, ಸ್ವಲ್ಪ ಮೇಲೆ ಹಾಗೆ ತೋರಿಸ್ತೀನಿ.
4000 आएगा.
ಕೆಲವೊಂದನ್ನು ಮಾತ್ರ ಓಪನ್ ಮಾಡ್ತಾ ಇದ್ದಾರೆ ಅವರು. ನೋಡಿ, ಇದೆಷ್ಟು?
4000 डिस्काउंट जाके 3500 आएगा.
சரி, 6 பண்ணிக்கோங்க மேடம், அவ்வளோதான்.
ಓಕೆ,
6 பண்ணிக்கோங்க.
इसमें बिल नहीं है, ये अभी आया, कल आया.
நீங்கள் அடுத்த வாட்டி என்னை கூப்பிட்டு நாங்கள் ஜாயின் பண்ணிடுறோம் குரூப்பில்.
ಓಕೆ, ಬಿಲ್ ಹಾಕಿಲ್ವಾ?
அதில் பார்த்தாவே உங்களுக்கு தெரியும்.
ಇಲ್ಲಿ ನೋಡಿ, ಓಪನ್ ಮಾಡ್ತಾರೆ, ತೋರಿಸಿದ್ದಾರೆ.
நாங்கள் எங்களது my store open பண்ணி பாருங்க, இந்த சாரீஸ்லாம் வரும்.
Pure silk,
Pure silk.
Pure silk. ಎಷ್ಟು ಪ್ರೈಸ್ ಇದು?
9000, discount போக 7000.
7000. ನೋಡಿ, ಇದು ಬ್ಲೂ ಕಲರ್ ಸೆರಗ್ ಬಂದಿದೆ. ಇದು ಕಂಟಿನ್ಯೂ ವಿತ್ ಬ್ಲೌಸಾ?
Ah, with blouse.
Okay, so with blouse ಇರುತ್ತೆ ನಮಗೆ ಕಂಟಿನ್ಯೂಷನ್. ಬ್ಲೌಸ್ ಬಂದ್ಬಿಟ್ಟು ನಮಗೆ ಬ್ಲೂ ಕಲರ್ ಬರುತ್ತೆ. ಚೆನ್ನಾಗಿದೆ colour combination. Green saree, blouse blue colour.
Blue.
நீ இதை வாங்கிக்கோமா, நீ ஒன்று எடுத்துருங்க, அதை நான் வாங்கி தரேன்.
Ma'am, ಇದೆಷ್ಟು?
8 8 இது 6 வரும், 6 5 வரும்.
65. ಓಕೆ, 65,000 ಅಂತೆ. ಪ್ಯೂರ್ ಸಿಲ್ಕ್ ಅಲ್ವಾ, ಸೊ ಹಂಗಾಗಿ ಇದೆಲ್ಲ ನಮಗೆ ಗೋಲ್ಡನ್ ಬಾರ್ಡರ್ ಬರುತ್ತೆ, ಗೋಲ್ಡನ್ ಜರಿ ಬರುತ್ತೆ.
பியூர் சில்க்.
ಹಂಗಾಗಿ ಅವರು 65,000 ಹೇಳ್ತಾ ಇದ್ದಾರೆ.
இதெல்லாம் டபுள் வார்ப் மேடம், இது மட்டும் தான் சிங்கிள் வார்ப். நான் ஃபுல்லாகவே பிரித்து காமிக்கிறேன். உங்களுக்கு ஓகே ஆயிடுச்சுன்னா நான் ஃபுல்லாகவே பிரிச்சு காமிக்கிறேன்.
ಇದು ನೋಡಿ, ಫುಲ್ ಚೆಕ್ಸ್ ಬಂದಿದೆ, straight checks, blue colour, small border. ಇದು ಅಷ್ಟೇ ನಿಮಗೆ 12,000 ಇದೆ. ಬಟ್ ಡಿಸ್ಕೌಂಟ್ ಹೋಗಿ ಮ್ಯಾಮ್, ಡಿಸ್ಕೌಂಟ್ ಹೋಗಿ ಇದೆ ಎಷ್ಟು? 12,000 ಚೇಂಜ್ ಇದೆ.
12,000, 9000, discount போக 8 5 வரும்.
9,000. Okay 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 9,000 ಆಗುತ್ತೆ ನೋಡಿ ಡಿಸ್ಕೌಂಟ್ ಹೋಗಿ ನಮಗೆ.
8 5 வரும். Pure Kanchipuram silk mark certificate,
Pure Kanchipuram, okay, silk mark certification,
handloom saree, handloom saree.
handloom saree.
இது தனியாக எடுத்துக்கோங்க, அதில் நான் வச்சு தரேன்.
இந்தாங்க ma'am.
இது அம்மா காலத்துலேருந்தே கிடைக்கிறது.
After discount 14,000.
14,000 after discount ಹೋಗಿ ನಮಗೆ 14,000 ಆಗುತ್ತೆ ನೋಡಿ ಇದು.
கண்ணாடி.
இது நான் எடுத்துக்குவா, இது பில் பண்ணவா?
ಬನಾರಸಾ?
बनारस।
ಸಾಫ್ಟ್ ಆಗಿದೆ ತುಂಬಾ. ಮೈ ಮೇಲೆ ಹಾಕೊಂಡ್ರೆ ಹಾಕೊಂಡಿರೋ ಥರ ಇಲ್ಲ ಇರುತ್ತೆ. 1500 ಅಂತ. ತುಂಬಾ ಚೆನ್ನಾಗಿದೆ. ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟ್ ಇದೆ ಸ್ಯಾರಿ ಇದು. ನೋಡಿ, ನಿಮಗೆ ಪಿಂಕ್ ಆರೆಂಜ್ ಮಿಕ್ಸ್ ಜೊತೆಗೆ ನಮಗೆ ಎಲ್ಲೋ ಸೆರಗ್ ಬಂದಿದೆ. ಕಂಟಿನ್ಯೂ ಬ್ಲೌಸ್.
इसमें 10 कलर भी आएंगे, कंट्रास्ट ब्लाउज।
ಬ್ಲೌಸ್ ಬಂದ್ರೆ ನಮಗೆ ಯೆಲ್ಲೋ ಕಲರ್ ಬ್ಲೌಸ್ ಪೀಸ್ ಬರುತ್ತೆ. ಇದರಲ್ಲಿ ಬೇರೆ ಕಲರ್ಸ್
This one colour
ನೋಡಿ, ಇದರಲ್ಲಿ ನಮಗೆ ಬೇರೆ ಕಲರ್ಸು ಇದೆ. ಎಲ್ಲ 1500 ಇದು
इसमें देखा था।
ಸ್ಯಾರಿನ.
हाँ, ये 5500 का है।
ಬನಾರಸ್. ಡಿಸ್ಕೌಂಟ್ ಇದೆಯಾ?
डिस्काउंट हो जाएगा, 20% डिस्काउंट।
ಓಕೆ, ಸೊ ನೋಡಿ, ಇದು 5500 ಇದೆ.
डिस्काउंट करके 4000,
ಡಿಸ್ಕೌಂಟ್ ಕೊಡ್ತಾರಂತೆ 20%, 20%.
20%।
ಎಷ್ಟು ಸಾಫ್ಟ್ ಇದೆ ಅಂದರೆ ಅಷ್ಟು ಸಾಫ್ಟ್ ಇದೆ ಫ್ರೆಂಡ್ಸ್ ಇದು.
मलबरी कतान।
ಬನಾರಸ್ ಇದು ತುಂಬಾ ಸಾಫ್ಟ್ ಇದೆ, ಅಷ್ಟು ಚೆನ್ನಾಗಿದೆ ನೋಡಿ. ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ, ಪಿಂಕ್ ಕಲರ್. ಇದರಲ್ಲಿ ಕಲರ್ಸ್ ಇದೆಯಾ ಸರ್?
कलर्स है, this one colour.
ऐसा पूरा कलर। ऐसे कतान में देखना है, कतान पट्टू सिल्क, पट्टू साड़ी।
ಯಾವ್ದಿದು? ಪಟ್ಟು ಸ್ಯಾರೀಸ್. ಇದೆಷ್ಟು?
ये आएगा 12,500।
12,500. ಪಟ್ಟು ಸ್ಯಾರೀಸ್ ಅಂತ ನೋಡಿ, ಇದು 12,500. ಹಾಂ, ನೈಸ್. ಇದು ಅಷ್ಟೇ ತುಂಬ ಸಾಫ್ಟ್ ಇದೆ ಫ್ರೆಂಡ್ಸ್, ಸಖತ್ತಾಗಿದೆ ಸ್ಯಾರೀಸ್ ಮಾತ್ರ ಫಂಕ್ಷನ್ಸ್ಗೆಲ್ಲ.
कतान सिल्क
ಇದೆಲ್ಲ ನೋಡಿ, ಎಷ್ಟು ಪ್ರೈಸ್ ಅಂದ್ರೆ 4,000 something, 4,000 change ಇದೆ ಫ್ರೆಂಡ್ಸ್.
4,000।
ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿ ಸ್ಯಾರಿ ನೋಡಿ. ಯೆಲ್ಲೋ ಕಲರ್ ಇದೆ, ಪೂಜೆಗೆಲ್ಲ ನಾವು ಆರಾಮಾಗಿ ತಗೋಬಹುದು. ಗ್ರೀನ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ With blouse
वॉयलेट रही कहाँ है? With blouse piece ma'am, designer blouse piece, small booty.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. Green colour soft saree with border with blouse.
अबे हमें Wallet रहा था वो, अबे खुलवाए तो इतना कुछ बोले ना, भाग गवा।
ಅದರಲ್ಲಿ ನಿಮ್ಗೆ ಯೆಲ್ಲೋ ಸಿಗುತ್ತೆ ನೋಡಿ, ಯೆಲ್ಲೋ ಇದೆ. ಸೊ ಯೆಲ್ಲೋ ಅನ್ನೋದಕ್ಕಿಂತ ಇದು ಮೆಂತ್ಯ ಕಲರ್, ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಸಾಫ್ಟ್ ಇದೆ, ಮೈ ಮೇಲೆ ಹಾಕೊಂಡ್ರು ಹಾಕೊಂಡಿಲ್ದಿರೋ ತರ ಇರುತ್ತೆ. 4,000 ಚೇಂಜ್ ಇರುತ್ತೆ. ಇಲ್ಲೇ ಬಂದು ನಾವು ಡೈರೆಕ್ಟ್ ಆಗಿ ತಗೊಂಡ್ರೆ ಡಿಸ್ಕೌಂಟ್ ಸಿಗುತ್ತೆ ನಮ್ಗೆ. ಸೊ ತುಂಬಾ ಇದೆ ಇದರಲ್ಲಿ, ಡಾರ್ಕ್ ಗ್ರೀನ್ ಇದೆ, ಲೈಟ್ ಗ್ರೀನ್ ಇದೆ, ಬ್ಲ್ಯಾಕು ತುಂಬಾ ಇದೆ ಕಲರ್ಸ್ ಇದರಲ್ಲಿ, ರೆಡ್, ಆನಿಯನ್ನು. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ, ಅಷ್ಟು ಸಾಫ್ಟ್ ಇದೆ ಸ್ಯಾರಿ ಇದು. ಇದೆಲ್ಲ ಅಷ್ಟೇ ನಮಗೆ ಬನಾರಸ್ ಸ್ಯಾರಿ ಬರುತ್ತೆ, 4,000 ಚೇಂಜ್ ಆಗುತ್ತೆ. Pure cotton, pure silk.
Pure tussar. Yes.
ಏನ್ ಪ್ರೈಸ್ ಇದೆ starting price cotton?
Starting price 1200 up to 1,25,000.
Okay okay. So cotton ತೋರಿಸ್ತೀರಾ? Starting 1200 ಅಂದ್ರಲ್ಲ, ಯಾವುದು ಸ್ಯಾಂಪಲ್ ಒಂದು piece?
Yes. These are 1200 starting.
1200.
Yes.
Okay
This is 1200 starting. And varieties cotton I have. This is 1800.
okay, ಅದರಲ್ಲಿ colours. Okay,
This is 3200, 3200. This is also 3200.
3200,
This one is a 1500.
1500. Okay, pure cotton friends, ತುಂಬಾ ಚೆನ್ನಾಗಿದೆ.
100% pure handloom cotton.
ಹೌದು, Pure handloom cotton ನೋಡಿ friends.
Yes, this is called tat. Tat, you mean you know the Bengal tat is very famous.
ಹಾ ಹಾ
This is the tat, original tat.
okay Okay
This one, and we have a silk also.
Ma'am, ಇದೆಲ್ಲ ಯಾವ ತರ ಇದು ಈ ಸೀರೆ ಸರ್?
This one, this is cotton by tissue.
ಹಾ, tissue. Okay okay
Yes, tissue by cotton, khadi cotton and tissue.
okay okay okay.
Totally hand weaving, fully hand weave, no power loom.
ಹಾ, Okay, full handloom sarees ಇದೆಲ್ಲ. ಇದರಲ್ಲಿ ಕಲರ್ಸ್ ಅದೊಂದು ಜಸ್ಟ್ ಫೋಲ್ಡಿಂಗ್ಗೆ ತೋರಿಸಿ, ಹಾಗೆ ಓಪನ್ ಮಾಡಬೇಡಿ. ನೋಡಿ, ಇದರಲ್ಲಿ ಕಲರ್ಸ್ ಇದೆ ಮೇಡಮ್. ಇದು price
This is 6,500, 6,500 after deduction.
6,500 500. Any discounts after discount?
Yes, after deduction ही बता रही हूँ मैं आपको.
ನೋಡಿ, ಇದು ಡಿಸ್ಕೌಂಟ್ ಆಗ್ಬಿಟ್ಟರೆ ನಮಗೆ 6500 ಆಗುತ್ತೆ. ಟಿಶ್ಯೂ ಅಂತೆ, ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಇದ್ರಲ್ಲಿ ಕಲರ್ಸು ಇದೆ ನಮಗೆ.
This is pure Jamdani cotton.
Okay,
Cotton and jerry weaving, copper jerry.
ಸರಿ, okay
This is original copper jerry.
okay, original proper zari.
Yes.
Okay,
I'm showing another piece.
no it's
ಇದು ಶಿಫಾನು. ಇವಾಗ ಶಿಫಾನ್ ಅಂದರೆ ನಾರ್ತ್ಗೆ ಹೋಗ್ತೀರಾ, ಎಲ್ಲ ಕಡೆ ಎಲ್ಲ ಬೇಸ್ ಕಲ್ಕತ್ತಾನೇ ಶಿಫಾನ್ ಅಂದರೆ.
chiffon.
But ಕರ್ನಾಟಕದಲ್ಲಿ ಶಿಫಾನ್ ವ್ಯೂ ಮಾಡೋದು ನಾವು ಒಬ್ಬರೇ.
ಹೌದಾ?
130 ವರ್ಷ ಇತಿಹಾಸ ಇದೆ ನಮಗೆ.
Okay okay.
ನಿಮ್ಗೆ ಕಲರ್ಸ್ ಬೇಕಂದರೆ ಈ ಥರ ಕಲರ್ಸ್ಗಳ ವ್ಯೂ ಮಾಡ್ತೀವಿ.
ಎಷ್ಟಣ್ಣ ಪ್ರೈಸ್ ಇದರಲ್ಲಿ?
ಇದು 5,500 ಆಗುತ್ತೆ.
ಓಕೆ.
ಹಿಂಗಿರುತ್ತೆ ಸ್ಯಾರಿಗಳು. ಶಿಫಾನ್ ಸ್ಯಾರಿ ನಿಮಗೆ ಎಲ್ಲ ಇದು 60 ಗ್ರಾಮ್ ಬರುತ್ತೆ.
ಓ, ಏನು 100 ಗ್ರಾಮು ಇಲ್ಲ, ಅಷ್ಟು ಲೈಟ್ ವೆಯ್ಟ್ ಇದೆ. 60 ಗ್ರಾಮ್ ಇದೆ ಅಂತೆ ಶಿಫಾನ್ ನೋಡಿ,
ಒಂದು
ತುಂಬ ಚೆನ್ನಾಗಿದೆ.
ಕಲರ್ಸ್ಗಳು ಬೇಕಂದರೆ ಕಲರ್ಸ್ಗಳು ಈ ಥರ ಸಿಗ್ತವೆ. ಒಂದು ಸೆಟ್ ಕೊಟ್ಟಿದ್ದೀನಿ, ಇದು ಇಟ್ಕೊಳ್ಳಿ ಬೇಕಾದ್ರೆ.
ಓಕೆ ಓಕೆ, ಹಾಂ ಹಾಂ ಹಾಂ. ಇದೆಲ್ಲ ಶಿಫಾನ್ ಅಂತೆ ನೋಡಿ, ಪ್ಯೂರ್ ಶಿಫಾನು, ಜಸ್ಟ್ 60 ಗ್ರಾಮ್ ಇದೆ. ಎಷ್ಟು? 4000.
ಫಾರ್ 1 ಮೀಟರ್ 60 ಗ್ರಾಮ್ ಬರುತ್ತೆ.
ಹಾಂ ಹಾಂ. ಎಷ್ಟು ಅಂದರೆ ನೀವು?
5,500 ಆಗುತ್ತೆ.
5,500. Silk sarees ಇಲ್ಲ
ಎಲ್ಲ ಸಿಲ್ಕೆ ಮೇಡಮ್, ಇದು ಸಿಲ್ಕ್.
ಹಾಂ ಹಾಂ. ಮೈಸೂರು ಸಿಲ್ಕ್ ಅಂತ ನೋಡಿ, ಎಲ್ಲ ನಮಗೆ ಹಾಲ್ಮಾರ್ಕು ಆಗಿರೋದು, ನಮಗೆ ಫುಲ್ ಹಾಲ್ಮಾರ್ಕು.
ಇದು ಕೊರಡುಕೆ, ಇವೆಲ್ಲ
ಎಷ್ಟಿದೆ ಪ್ರೈಸ್ ಇದು ನಮಗೆ?
ಸಿಲ್ಕ್
8600 ಇದೆ.
100 ಗ್ರಾಮ್ ಇದೆ.
ಸ್ವಲ್ಪ ಫುಲ್ಲು ಡಿಸೈನ್ ಅಂತ ಇದೆಲ್ಲ. ಎಷ್ಟಿದೆ ಇದು ಪ್ರೈಸು?
ಈ ಥರ ಇರುತ್ತೆ,
78,000 ಇದೆ.
ಈ ಥರ ಇರುತ್ತೆ.
ಮದುವೆ ಸೀರೆಗಳು.
ಇವೆಲ್ಲ ಬ್ರೈಡಲ್ ಸೀರೆಗಳು ಬರ್ತವೆ, ಮದುವೆ ಸೀರೆಗಳು.
ಓಕೆ,
ನಿಮಗೆ ಇದು ಈ ಟೈಪ್ ಎಲ್ಲ ಬರ್ತದೆ. ಇದೆಲ್ಲ ಕಾಂಜೀವರಂ ಇವೆಲ್ಲ.
ಕಾಂಜೀವರಂ.
ಈ ಥರ ಬರ್ತದೆ.
ಇದು ನೋಡಿ 25,000 ಇದೆ. ಚೆನ್ನಾಗಿದೆ. ಇದು ನೋಡಿ ಫುಲ್ ಗ್ರೀನು, ದೊಡ್ಡ ಬಾರ್ಡರ್ ನಮಗೆ. ಇದು ಅಷ್ಟೇ 24,000 ಇದೆ ಇದು.
ಇವೆಲ್ಲ ಮದುವೆಗೆ ಟಿಶ್ಯೂ ಇರುತ್ತೆ. ಇವೆಲ್ಲನೂ ಉಪ್ಪಾಡ 1000 ಬಿಟ್ಟದು.
ಯಾವ್ದಣ್ಣ?
ಉಪ್ಪಾಡ ಉಪ್ಪಾಡ ಇದು.
ಉಪ್ಪಾಡ, ಉಪ್ಪಾಡ ಸ್ಯಾರೀಸ್ ಅಂತ ನೋಡಿ. ಇದು red colour, small small dot ಬಂದಿದೆ. ಅದಕ್ಕೆ ನಮಗೆ ಬಾರ್ಡರ್ ಬಂದ್ಬಿಟ್ಟು ಬ್ಲೂ ಬಂದಿದೆ. ಬಾರ್ಡರ್ ಅಲ್ಲ, ಸ್ಯಾರಿ ಇದು ಸೆರಗು ಬಂದ್ಬಿಟ್ಟು ಬ್ಲೂ ಕಲರ್ ಬಂದಿದೆ.
ಇದು ಚೆಕ್ಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟಿಶ್ಯೂ ಇದೆ, ಮತ್ತು ದೊಡ್ಡ ಬಾರ್ಡರ್ ಇರುತ್ತೆ, ಎಕ್ಸ್ಕ್ಲೂಸಿವ್ ಆಗಿರುತ್ತೆ, ರಿಚ್ ಪಲ್ಲು ಬರುತ್ತೆ.
ಟಿಶ್ಯೂ.
ಹಿಂಗೆ ಬರುತ್ತೆ ಎಲ್ಲ ಸೀರೆಗಳೆಲ್ಲ ನೋಡಿ ಹಿಂಗೆ ಬರುತ್ತೆ.
ಓಕೆ.
ಇವೆಲ್ಲ ಕೈ ಮಗ್ಗದಲ್ಲಿ ನೇಯ್ದಿರೋಂಥದ್ದು. ಟಿಶ್ಯೂ ಸ್ಯಾರಿಲಿ ಕೈ ಮಗ್ಗದಲ್ಲಿ ನೇಯ್ದಿರೋಂಥದ್ದು ಇವೆಲ್ಲ.
ಹ್ಞೂ ಹ್ಞೂ
ಎಸ್ ಎಸ್ ಟಿಶ್ಯೂ ಇದೆ, 100% ಪ್ಯೂರ್ ಟಿಶ್ಯೂ ಬೇಕಂದ್ರೆ ಟಿಶ್ಯೂ ಇದೆ.
ಇನ್ನೂ ಸ್ವಲ್ಪ ಕಡಿಮೆ.
1000 ರೂಪಾಯಿ ಇರುತ್ತೆ, 3800 ರೂಪಾಯಿ ಸಿಗುತ್ತೆ.
ಎಷ್ಟು? 3800 ಅಂತೆ. ಪ್ಯೂರ್ ಸಿಲ್ಕ್ ನಮಗೆ ವಿತ್ ಹಾಲ್ಮಾರ್ಕ್ ಇರೋದು, ಹ್ಯಾಂಡ್ಲೂಮ್ ಸ್ಯಾರೀಸು,
ಹ್ಯಾಂಡ್ಲೂಮ್ ಸಿಲ್ಕ್ ಮಾರ್ಕ್ ಇರುತ್ತೆ.
ಟ್ರೆಡಿಷನಲ್, ನಮ್ಮ ಟ್ರೆಡಿಷನಲ್ ಸ್ಯಾರೀಸ್ ಇದೆಲ್ಲ.
ಈ ಟೈಪ್ ಇರುತ್ತೆ. ಇದ್ರೊಳಗಡೆ ಈ ಥರದ್ದೆಲ್ಲನೂ 3800, 4, 4.5ಗೆಲ್ಲ ಸಿಗುತ್ತೆ ಅವೆಲ್ಲ.
ಓಕೆ ಓಕೆ.
ಇವೆಲ್ಲ ಕೈ ಮಗ್ಗದ್ದು,
ಇದೆಲ್ಲ ಕೈ ಮಗ್ಗದು
ಇವೆಲ್ಲ ಕೈ ಮಗ್ಗದ ಸೀರೆ,
ಹ್ಯಾಂಡ್ಲೂಮ್ ಸ್ಯಾರೀಸ್ ಇದೆಲ್ಲ.
ಹ್ಯಾಂಡ್ಲೂಮ್ ಸ್ಯಾರಿ ಇದೆಲ್ಲ.
ಹ್ಯಾಂಡ್ಲೂಮ್ ಸ್ಯಾರೀಸ್ ಅಂತ ನೋಡಿ, ಇದೆಲ್ಲ ಕೈ ಮಗ್ಗದು ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಇದು ನೋಡಿ ಮೈಸೂರು ಸಿಲ್ಕ್ಸು ನಮಗೆ 16,300 ಇದೆ. Pure Mysore silk with hallmark ಇದೆ. ಆನಿಯನ್ ಕಲರ್ಗೆ ಬ್ರೌನ್ ಬಾರ್ಡರ್ ಬಂದಿದೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ವೈಟ್ ಸ್ಯಾರಿ, ಗ್ರೀನ್ ಬಾರ್ಡರ್ ಬಂದಿದೆ ನೋಡಿ.
ಇದು ಚೆನ್ನಾಗಿದೆ, ಒಳ್ಳೆ ಕಲರ್. ರಾಂಗ್ ಬೇಕಂದ್ರೆ ರಾಂಗ್ ಇದೆ, ತುಂಬ ರಿಚ್.
ಇದು ಬೇರೆ ಥರ ಇದೆ. ಇದೆಲ್ಲ ಪ್ರೈಸ್ 16,000. ಇದು ಅಷ್ಟೇ 16,000. ಪಿಂಕ್ ಸ್ಯಾರಿ ನಮಗೆ ಬ್ಲೂ ಕಲರ್ ಬಾರ್ಡರ್ ಬಂದಿದೆ. ಇದೆಲ್ಲ Mysore silk, pure Mysore silk. ಈಗೇನು ಡಿಸ್ಕೌಂಟ್ಸ್ ಅಂತ ಹೇಳ್ಬಿಟ್ಟು ಮೈಸೂರು ಸಿಲ್ಕ್ ಅಂತ ಹೇಳ್ತಾರೆ, ಅದ್ರಲ್ಲಿ 4,000 ಇಂದನೂ ಸಿಗುತ್ತಣ್ಣ. 4,000 ಇಂದ ತೋರಿಸ್ತಾರೆ ನಮಗೆಲ್ಲ ಅದು ಹೋದ್ರೆ.
ಅದು ತೋರಿಸ್ತಿದ್ದಾರೆ.
ಹಾಂ,
ಮುಂದಿನ ಚೆನ್ನಾಗಿದೆ.
ಇದು ಅಪ್ಲೋಡ್ ಮಾಡೋದು ಇದ್ರ ಜೊತೆಗೆ ಈ ಕೆಲವು ಫಾಲೋವರ್ಸ್ ಇರೋರೆಲ್ಲ ಚಾರ್ಜ್ ಮಾಡ್ತಾರಲ್ಲ, ಅದು ಹೇಗೆ?
ಇನ್ನೊಂದೆರಡು ಪೀಸ್ ಕೊಡಿ. ಓಪನ್ ಮಾಡಬೇಡಿ, ಜಸ್ಟ್ ಹಂಗೆ. ಅಪ್ಪ ನಿಮಗೆ ಯಾಕೆ?
ಇದು ಫ್ರಾಕ್ ಬಾರ್ಡರ್ ಅಂತಲ್ಲ, ಇದು ಬರುತ್ತೆ. ಕಲರ್ಸ್ ಬೇಕಂದ್ರೆ ಕಲರ್ ಸಿಗುತ್ತೆ. ಇವೆಲ್ಲ ರಿಚ್ ಕಲರ್ ಬರುತ್ತೆ. ರಿಚ್.
ಇಲ್ಲ, ಬಿಚ್ಚಬೇಡಿ ಬಿಚ್ಚಬೇಡಿ, ಜಸ್ಟ್ ಹಂಗೆ ತೋರಿಸಿ. ಇದು ಎಲ್ಲ ಫುಲ್ ಎಷ್ಟು ದೊಡ್ಡ ಬಾರ್ಡ್ರ್ ಇದೆ. ಇದೆಲ್ಲ ನಮಗೆ 6500 ಆಗುತ್ತೆ. Pink border, pink green mix border ಇದೆ. ಇನ್ನೊಂದೆರಡು ಕಲರ್ ತೋರಿಸಿ, ಜಸ್ಟ್ ಓಪನ್ ಮಾಡಬೇಡಿ, ಹಾಗೆ ಇದೆ. ತುಂಬ ಸಾಫ್ಟ್ ಇದೆ. ಇದ್ರಲ್ಲಿ ನೋಡಿ ಕಲರ್ಸ್ ತೋರಿಸ್ತಾ ಇದ್ದಾರೆ ಅವರು. 6500 ಅಷ್ಟೇ ಇದೆಲ್ಲ. ವಿತ್ ಆಲ್ ಮಾರ್ಕ್ ಇದೆ ಫ್ರೆಂಡ್ಸ್ ಇದೆಲ್ಲ,
ಹಾಂ, ಎಲ್ಲದನ್ನೂ ಸಿಲ್ಕ್ ಮಾಡ್ತೀವಿ.
With silk mark.
Okay friends, ನೋಡಿದ್ರಲ್ಲ ಸ್ಯಾರೀಸ್ ಎಲ್ಲ ಕಲೆಕ್ಷನ್ ತುಂಬ ಚೆನ್ನಾಗಿತ್ತು. ಜೊತೆಗೆ ಲೆನಿನ್ ಡ್ರೆಸ್ ಪೀಸಸ್ಗಳಾಗಿರ್ಬೋದು, ನಮಗೆ ಕಾಟನ್ ಸ್ಯಾರೀಸು, ಜೊತೆಗೆ Banaras, silk sarees, slippers, variety slippers ನಮಗೆ ಎಲ್ಲ ಚೆನ್ನಾಗಿತ್ತು ಎಕ್ಸಿಬಿಷನಲ್ಲಿ. ನೀವು ನಿಯರ್ ಬೈ ಇದ್ದರೆ ಬನ್ನಿ, ನೋಡಿ, ಇಷ್ಟ ಆದರೆ ತಗೊಳ್ಳಿ. ಜೊತೆಗೆ ನನ್ನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ ನನಗೆ. ಹಾಗೆ ಇನ್ನೊಂದೇನಪ್ಪ ಅಂದರೆ, ನನ್ನ ವಿಡಿಯೋ ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ please. Okay friends, thank you for watching. ಜೊತೆಗೆ ಇಷ್ಟು ಹೇಳ್ತಾ ನನ್ನ ಬ್ಲಾಗ್ನ ಇವತ್ತು ನಾನು ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಬಾಯ್ ಬಾಯ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್.